ಇದ್ರ ಮೇಲೆ ಇಟ್ಕಡೆ ಒಂದೇ ಕೆತ್ಕೋಗಿದೆ.
ಒಂದೆರಡು ಇಟ್ಕೊಂಡು.
ಹೆಂಗಿದ್ದೀರಾ ಗೊತ್ತಾ ನೀವು? ಕಳ್ಮೈದ್ನ ಕಳ್ಮೈದ್ನ.
ಅಲ್ಲ, ಒಂದೇ.
ಅಲ್ಲ, ಇಷ್ಟು ದೊಡ್ಡ ನನ್ನ ಹತ್ರನೇ ಒರ್ಸ್ಬಿಟ್ರೆ ಚೆನ್ನಾಗೈತಾ?
ಏನು ಹಳೆ ಪಟ್ಟೆ ಕಣಕ್ಕ.
ಇಂತವೆ.
ಇಂಥದ್ದೇ ನಿಮ್ಮ ಹತ್ರ ಬರೀ ಮಾತುಗಳು ಎಂಥದ್ದು ಆಡ್ತೀರಾ ಅಂದ್ರೆ ಬರೀ ಇಂಥ ಮಾತುಗಳೇ ಆಡ್ತೀರಾ ನೀವು.
ಸುಂದರಮ್ಮ ಒಂದು ಈ ರಜೆ, ಅಯ್ಯೋ ನಾಚಿಕೆ ಅಜ್ಜಿನ. ಅಕ್ಕ ನೀವು ಕಿತ್ರಾ?
ಒಂದ್ ಕಿತ್ತರೆ ಮಗ ಕಿತ್ಬಿಟ್ಟು.
ಹಾಯ್ ಗಾಯ್ಸ್, ನಮಸ್ಕಾರ. ನಾನು Supriya Prakash, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ನಾವು ಮದುವೆ ಮುಗಿಸ್ಕೊಂಡು ಎಲ್ಲ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಮತ್ತೆ ಬೆಂಗಳೂರಿಗೆ ಹೋಗಿದ್ವಿ. ಸೊ ಬೆಂಗಳೂರಿಂದ ಇವಾಗ ಜಸ್ಟ್ ಬಂದು ಇಳಿದಿದ್ದೀವಿ. ಆ್ಯಂಡ್ ಬಂದ ತಕ್ಷಣ ಇಲ್ಲಿ ನೋಡಿದ್ರೆ ಫುಲ್ಲು ನಾಳೆ ಬಂದು ಕಜ್ಜಾಯದ ಬುತ್ತಿ ಕಟ್ ಕಳಿಸ್ತಾರೆ, ನಮ್ಮ ಗಂಡನ ಕರ್ಕೊಂಬರ್ಬೇಕು ಮನೆಗೆ. ಸೊ ಇಲ್ಲಿಂದ ನಾವು ಕೂಡ ಹೋಗ್ತೀವಲ್ವಾ, ಸ್ವಲ್ಪ ಸ್ವೀಟ್ ಮಾಡ್ಕೊಂಡು ತಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಸ್ವೀಟ್ ಮಾಡ್ತಾ ಇದ್ದಾರೆ ಮನೇಲಿ. ಸೊ ಬನ್ನಿ ತೋರಿಸ್ತೀನಿ ಏನು ಮಾಡ್ತಾ ಇದ್ದಾರೆ ಏನು ಎತ್ತ ಅಂತ.
ಅಯ್ಯೋ,
ಮಡ್ಚ್ಕೊಂಡೆ ಕೂತ್ಕೊಂಡ್ರೆ.
ಅದನ್ನ ನೋಡ
ಏನೇನು ಮಾಡ್ತಾ ಇದ್ದೀರಾ ಅಮ್ಮ? ಏನು ಮಾಡ್ತಾ ಇದ್ದೀರಮ್ಮ?
ವರ್ಕೆ ವರ್ಕೆ ಪುಡಿ, ವರ್ಕೆ ಪುರಿ.
ಏನೋ ವರ್ಕೆ ಪುರಿ,
ಚಿರೋಟಿ ಕಣಮ್ಮ. ಚಿರೋಟಿ ಬರಾದಮ್ಮ.
ಚಿರೋಟಿನ ಇದು? ಏನು ಮಾಡ್ತಾ ಇದ್ದೀರಾ ಅಂತ ಗೊತ್ತಿಲ್ಲದಂತೆ ಮಾಡ್ತಾ ಇದ್ದೀರಾ ನೋಡಿ ನೀವು. ಏನಂಟಿ ಇದು ಭಾಗ್ಯ ಆಂಟಿ?
ಚಿರೋಟಿ ಅಂತ ಹೇಳಿಲ್ವೇನಿ?
ಚಿರೋಟಿ ಹೆಂಗ್ ಮಾಡೋದು? ಇರಿ, ನಾನು ಇವರಿಬ್ರಿಗೂ ರೆಸಿಪಿ ಗೊತ್ತಿಲ್ಲ ಗೈಸ್. ಸೊ ನಾನು ರಾಧಾ ಆಂಟಿ ಹತ್ರನೇ ಹೋಗ್ತೀನಿ. ಇವರಿಬ್ರು ಬರೀ ಹೆಲ್ಪಿಂಗ್ ಹ್ಯಾಂಡು. ಆಂಟಿ ಹೆಂಗ್ ಮಾಡೋದು?
ಅದೇ ಮೈದಾ ಹಿಟ್ಟು ಸ್ವಲ್ಪ ರವೆ ಹಾಕ್ಬಿಟ್ಟು ತುಪ್ಪ ಹಾಕೊಂಡು ಕಲಿಸ್ಬೇಕು.
ಹಾಂ
ಹಿಂಗೆ ಹಿಡಿದ್ರೆ ಅದು ಉಂಡೆ ಬರ್ಬೇಕು, ಹಂಗೆ ಹಾಕ್ಬಿಟ್ಟು ತುಪ್ಪನ ಕಲಿಸ್ಕೋಬೇಕು.
ಹಾಂ ಹಾಂ ಓಕೆ.
ಆಮೇಲೆ ಅದನ್ನು ಸಣ್ಣ ಸಣ್ಣ ಉಂಡೆ ಮಾಡ್ಕೊಂಡು ಒಂದು ಅರ್ಧ ಗಂಟೆ ನೆನೆಯೋಕೆ ಬಿಟ್ಟು ಸಣ್ಣ ಸಣ್ಣ ಉಂಡೆ ಮಾಡ್ಕೊಂಡು ಆಮೇಲೆ ಅದನ್ನು ಒತ್ಕೋಬೇಕು.
ಹಾಂ ಹಾಂ
4-5 ಸೇರು ಒತ್ಕೊಂಡು ಅದನ್ನು ಒಂದ್ರ ಮೇಲೆ ಒಂದು ತುಪ್ಪ ಮತ್ತು ಎಣ್ಣೆ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಕೊಳ್ಳೋದು.
ಹಾಂ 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 ಹಾಂ
ಅದನ್ನು ಮಿಕ್ಸ್ ಮಾಡ್ಕೊಂಡಿದ್ದ ಒಂದ್ರ ಮೇಲೆ ಒಂದು ಇಟ್ಟು ಇಟ್ಟು
ಹಾಂ ಆಮೇಲೆ ಮತ್ತೆ
ಹಚ್ಕೊಂಡು ಪುನಃ ಅದನ್ನು ರೋಲ್ ಮಾಡಿ ಕಟ್ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಎಷ್ಟು ಉಂಡೆ ಹಾಕಿರ್ತೀವಿ, 5 ಉಂಡೆ ಹಾಕೊಂಡ್ರೆ 5, ಅಥವಾ ದೊಡ್ಡದಾಗಿ ಮಾಡ್ಕೊಂಡು ಇದ್ದರೆ 7, 8 ಅಷ್ಟೂ ಮಾಡ್ಕೋಬೋದು.
ಹಾಂ ಹಾಂ
ಮಾಡ್ಕೊಂಡು ಅದೆಲ್ಲ ಕಟ್ ಮಾಡ್ಕೊಂಡಾದ್ಮೇಲೆ ಎಣ್ಣೆಗೆ ಹಾಕ್ಬಿಟ್ಟು ಸಕ್ಕರೆ ಪಾಕ ಪುಡಿ ಉದುರಿಸೋದು ಅಷ್ಟೆ.
ಅಷ್ಟೇ. ಚೆನ್ನಾಗಿರುತ್ತಲ್ಲ ಸ್ವೀಟು?
ಹ್ಞೂ, ಇದಕ್ಕೆ ಸಕ್ಕರೆ ಪೌಡ್ರ್ ಹಾಕ್ತಾರೆ.
ಸ್ವೀಟು ಇದು ಪುಡಿನೇ ಸ್ವೀಟು, ಸಕ್ಕರೆ ಪೌಡ್ರ್ ಹಾಕದೇ ಇದು. ಚಿರೋಟಿ ನಮ್ಮ ಮನೇಲಿ ಚಿರೋಟಿ ಮಾಡ್ತಾ ಇದ್ದಾರೆ ಕೃತಿಕಂಗೋಸ್ಕರ. ಇಲ್ಲಿ ರೆಡಿ ಆಗ್ತಾ ಇದೆ.
ಹೊರ ತಂದು ಇಲ್ಲ.
ಕುತ್ಕೊಳ್ಳ.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಅದನ್ನೊಂಚೂರು ಇದಾಗ್ಬೇಕಾ ಆಂಟಿ?
ಇನ್ನೊಂದು ಸ್ವಲ್ಪ ಸ್ವಲ್ಪ
ಮಂಗಳಮ್ಮ ಸರಿ ಓದ್ತಾ ಇದ್ದಾರೆ ನೋಡ್ಕೊಂಡು.
ಒತ್ತಾ ಇದ್ದಾರೆ.
ಸರಿಯಾಗಿದ್ದಾವಮ್ಮ.
ಗಟ್ಟಿಯಾಗಿರುತ್ತಾ ಆಂಟಿ ಇದು?
ಹಾಂ ಹಾಂ, ಗಟ್ಟಿಯಾಗಿರುತ್ತೆ, ಗಟ್ಟಿ ಇರುತ್ತೆ, ತಿನ್ನೋಕೆ ಒಳಗಡೆ ಕ್ರಿಸ್ಪಿ ಕ್ರಿಸ್ಪಿಯಾಗಿರ್ತದೆ.
ಗಟ್ಟಿಯಾಗಿರುತ್ತಾ ಇಲ್ಲ ಸಾಫ್ಟಾಗಿ ಬರುತ್ತಾ? ಹಾಂ ಹಾಂ
ಅದಕ್ಕೆ ಚೆನ್ನಾಗೈತೆ ಅಂದ್ರೆ ಮೊದಲೊಂದು ಸರಿ ಮಾಡಿಕೊಟ್ಟಿದ್ದು.
ಹಾಂ ಹಾಂ
ಯಾವತ್ತು ಹೇಳ್ತಾ ಇರ್ಲಿಲ್ವ ಸಿದ್ದರಾಮಯ್ಯ ಅಂಗಡಿ ಆಂಟಿ ನೀವು ಇದು ಅಕ್ಕ ನೀವು ಚೆನ್ನಾಗಿ ಮಾಡಿಸ್ಕೊ ಬಂದಿದ್ರಿ ಚಿರೋಟಿ ಪುರಿನ, ಯಾರು ನಿಮ್ಮ ಫ್ರೆಂಡು ಹೇಳಿಸ್ಕೊಡಿ ನಂದು ಅಂತ ಅದೇ ಇದು.
ಅವರು ಅದನ್ನು ಹೆಂಗೆ ಮಾಡಿದ್ರಿ ಕೇಳಿ ನಿಮ್ಮ ಫ್ರೆಂಡ್ ಅಂದ್ರಂತೆ ಅವತ್ತು ಹೋಗಿದ್ದಾಗ.
ಹಾಂ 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 ಕರೆಕ್ಟು.
ಅದಕ್ಕೆ ಮಾಡೋದು ಮಾಡಿ.
ಲಾಸ್ಟ್ ಟೈಮ್ ಮಾಡಿದಾಗ ಅಮ್ಮ ನನಗೆ ಕೊಟ್ಟೇ ಇರಲಿಲ್ಲ.
ಅದಕ್ಕೆ ಎಲ್ಲ ತಗೊಂಡು ಹೊರ್ಟೋಗಿದ್ರಂತ ಅವ್ರ ಮನೆಗೇನೆ ದೇವರೇಶ್ವರು ಚೆನ್ನಾಗಿತ್ತು ಅಂತ ಇದ್ರಂತಲ್ಲ, ಅದೇ ಮಾಡ್ಬಿಡಮ್ಮ ಈ ಸರಿನೂ ಅಂದ್ಬಿಟ್ಟು ಅಂದರು.
ಎಲ್ಲ ಚಿಕ್ಕ ಸೊಸೆಗೆ ಕೊಟ್ಬಿಟ್ಟಿದ್ರು. ಈ ಸತಿ ನಾವು ಒಂದು ಸ್ವಲ್ಪ ಟೇಸ್ಟ್ ಮಾಡ್ತೀವಿ. ಇನ್ನೊಂದು ಯಾವ್ದೋ ಹೇಳಿದ್ರಲ್ಲ ಬಾದಾಮ್ ಪುರಿ, ಅದೆಂಗೆ ಆಂಟಿ?
ಬಾದಾಮ್ ಪುರಿನೂ
ಬಾದಾಮ್ ಪುರಿ ಅಂದ್ರೆ ಅದು ಒತ್ಬಿಟ್ಟು ಹಿಂಗೆ ಅದೇ ಡೈಮಂಡ್ ಥರ ಮಡ್ಸೋದು.
ಅದೇ
ಹಾಂ ಹಾಂ ಹಾಂ
ಮಾಡ್ಬಿಟ್ಟು
ಇಟ್ಕಾಚು.
ಇಲ್ಲ ಇಲ್ಲ, ನೀವು ಅದು ಕಾಣಿಸ್ತಿಲ್ಲ ಬಿಡಿ.
ಒಳಗಡೆ ಪದರ ಪದರ ಬರಬೇಕು.
ಇದು
ಬರ್ತಿದ್ಯಾ ನೋಡಿ, ಚೆನ್ನಾಗಿ ಒಂದನ್ನು ಓಪನ್ ಮಾಡಿ.
ತಿಂದ್ರೆ ಕ್ರಿಸ್ಪಿಯಾಗಿ ಒಳಗೆ ಪದ್ರ ಪದ್ರ ಐದು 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 ಪುರಿ ಒತ್ತಿ ಉಂಡೆ ಮಾಡಿ ಕಟ್ ಮಾಡಿ ಒತ್ತಬೇಕಿರ್ತ.
ಇದ
ಐದು ಪುರಿ ಒತ್ಕೋಬೇಕಲ್ಲ.
ಉಂಡೆ ಎಲ್ಲ ರೋಲ್ ಮಾಡ್ಬಿಟ್ಟು ಕಟ್ ಮಾಡ್ಬೇಕು.
ಇವಾಗ ತೋರಿಸ್ತೀನಿ ಬನ್ನಿ 5 ಪೂರಿ ಹೆಂಗ್ ಮಾಡೋದು ಅಂತ. ಇಲ್ಲಿ ಮಾಡ್ತಾವ್ರೆ ಭಾಗ್ಯ ಆಂಟಿ.
ನಾನು ಕಾಲ್ ಮಾಡಬೇಡ.
ಆಯ್ತು.
ಇಲ್ಲಿ ನೋಡಿ, ಇಲ್ಲಿ ಐದು ಪೂರಿನ ಒತ್ಕೊಳ್ಳೋದು, ಅದ ರೋಲ್ ಮಾಡೋದು, ಅದ ಚಾಕಲ್ಲಿ ಕಟ್ ಮಾಡಿ ತಿರ್ಗಾ ಒಂದು ಒಂದು ರೋಲ್ ಮಾಡಿ ಒತ್ತಿ ಒತ್ತಿ ಹಾಕೋದು.
ಹಾಂ ಹಾಂ, ಇವಾಗ ಇಲ್ಲಿ ತೋರಿಸಿ ನೋಡಿ. ಲಕ್ಷ್ಮಿ ಹಿಂದೆ ಬಾ.
ಸ್ಮೆಲ್ ಚೆನ್ನಾಗಿದೆ.
ತುಪ್ಪ ಅಲ್ವಾ, ಅದಕ್ಕೆ ಸ್ಮೆಲ್ ಚೆನ್ನಾಗಿರ್ತದೆ.
ಚೆನ್ನಾಗಿದೆ.
ಸ್ಮೆಲ್.
ಲೇಯರ್ ಮೇಲೆ ಲೇಯರು.
ನೋಡಲಿ.
ರೋಲ್ ಮಾಡಬೇಕು ಅದು.
ಬರೀ ಇದು ಮೈದಾ ಹಿಟ್ಟು ಮಾತ್ರ ಕಲ್ಸ್ಕೊಂಡಿರೋದಾ?
ಮೈದಾ
ಹಾಂ
ಚೆನ್ನಾಗಿದೆ.
1 ಕೆಜಿಗೆ 1/4 ಕೆಜಿ ಚಿರೋಟಿ ರವೆ ಹಾಕಬೇಕು.
ಹಾಂ ಹಾಂ ಹಾಂ
ವಾಸನೆ ಕುಡ್ಕತ್ತಿದ್ದು.
ದೊಡ್ಡ ನೀನ್ ಹಿಂಗೆ ಇರ್ತದ?
ಇಲ್ಲ ಬರುವ ನೀರೇನೋ ಬರುದಿಲ್ಲಮ್ಮ ಸರಿಯಾಗಿದನವ
ಎಲ್ಲಿ ನೋಡೇ ಮುಟ್ಲ, ನೀರು ಬರ್ತೈತೆ ಮತ್ತೆ.
ಇಲ್ಲ ಬರುತ್ತಾ ಅಂದೆ.
ಬರ್ತದೆ ಬರ್ತದೆ.
ನೀರೇನು ಬರಲ್ಲ.
ಅಲ್ಲ, ಇಲ್ಲಿ
ನೀರಲ್ಲಿ
ಇದಕ್ಕೆ ಇನ್ನೊಂದು ಎಣ್ಣೆ ಬಾಂಡಿ ಇಟ್ಟೈತಲ್ಲ.
ನಾನು ಇರ್ತೀನಿ.
ಅಪ್ಪ ಅಜ್ಜಿ ಕೊಡು.
ನನ್ನ ಮಕ್ಕಳು ಬರೋಕ್ಕಿಂತ ಮುಂಚೆ ಮುಗಿಸ್ಕೊಂಡ್ಬಿಡ್ಬೇಕಿತ್ತಿದ್ದ.
ನಿಮ್ಮ ಅಮ್ಮ ಸ್ನಾನ ಮಾಡಬೇಕು ಮಾಡಬೇಕು ಅಂತ.
ಇವ್ರೇನು ರಾತ್ರಿಗೆ ಅಂತಂದಲ್ಲ ಪುನೀತ, ಇನ್ನೇನು ಅಷ್ಟೊತ್ತು ಮುಗ್ದೈತದಲ್ಲ ಅಂತ ತಿಳ್ಕೊಂಡೆ, ನನಗೇನು ಗೊತ್ತು.
ಸೊ ಈ ಥರ ಒಂದ್ರ ಮೇಲೆ ಒಂದ್ರ ಲೇಯರ್ ಹಾಕಿ 5 ಲೇಯರ್ ಹಾಕಿದ್ದೀರಲ್ವ ಆಂಟಿ?
5 4 ಹಾಕೋದು.
ಹಿಂಗೆ ಹಾಕಿ ಹಿಂಗೆ ಐದು.
ನಾನು ಒಂದು ಟೇಸ್ಟ್ ಮಾಡಲ್ಲ, ನಾನು ಒಂದು ಟೇಸ್ಟ್ ಮಾಡಲ್ಲಮ್ಮ.
ಅಲ್ಲಿ ಒಳಗಡೆ ಇದೆ, ಹೋಗಿ ಟೇಸ್ಟ್ ಮಾಡು. ಇಲ್ಲಿ ಟೇಸ್ಟ್ ಮಾಡಂಗಿಲ್ಲ.
ಇನ್ನೂ ಪೂರಿ ಮಾಡಬೇಕು ಪಾಪು.
ಪುರಿ.
ನಿನ್ನೂ ಮಾಡಿಲ್ಲ ಕಣ, ಸಕ್ಕರೆ ಹಾಕಿಲ್ಲ.
ಇವಾಗ ಇದನ್ನ ಬೈಲಿ ಒತ್ತದು ತೋರಿಸ್ತೀನಿ ಹಿಂಗೆ.
ಕಟ್ಟ.
ಕಟ್ಟಪ್ ಮಾಡಮ್ಮ ನೀನು.
ಕಟ್ ಕಟ್ ಕಟ್ಟ ಕಟ್ಟ.
ಕಟ್.
ಇರು.
ಕಟ್ ಮಾಡಮ್ಮ.
ಅಮ್ಮ.
ನೋಡು.
1 cut, 2 cut, 3 cut, 4 cut, 5 cut. Cut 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 cut.
ಹಿಂಗೆ ಮಡಿಕೊಂಡು ಒತ್ತಿ, ಹಿಂಗೆ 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 ಮಡಿಕೊ ಒತ್ಬೇಕು ನೀನು.
ಇದು ನಾನು ಮಾಡ್ತೀನಿ.
ಸುಮ್ಮನೆ ಏನು ಮಾಡಬೇಡ ನೀನು.
ನನಗೆ ಗೊತ್ತು,
ಸರಿ ಬಾ, ನಾನು ಇಲ್ಲಿ ತೋರಿಸ್ತೀನಿ ಒಂದ್ ಸ್ವಲ್ಪ.
ನಂಗೆ ಗೊತ್ತು,
ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರೋ. ಅಯ್ಯೋ ದೇವ್ರೆ.
ಸಾಕು ಸಾಕು ಸಾಕು, ಜಾಸ್ತಿ ಒತ್ಬೇಡ.
ನಾನು ಜೋರಾಗಿ ಗೊತ್ತು. ನಾನು ಹೇಳ್ದೆ
ಹ್ಞೂ ಆಯ್ತು, ಇನ್ನೇನಾ ಮತ್ತೆ ನಿಮ್ಮ ಅಜ್ಜಿ ಯಾರನ್ನೂ ಕರ್ಕೊಳ್ಳೋದು ಬೇಡ, ನೀನು ನಿಮ್ಮ ಅಜ್ಜಿ ಇಬ್ಬರೇ ಸೇರ್ಕೊಂಡು ಮಾಡ್ಬಿಡಿ ಅತ್ತೆ.
ಜೋರಾಗಿ ಮಾಡ್ತೀನಿ ನಾನು.
ಸೊ ಗೈಸ್ ನೋಡಿ, ಚಿರೋಟಿ ಮಾಡೋದು ಹಿಂಗೆ. ಆಂಟಿ ನೀವು ನೀಡ್ಕೊಳ್ಳಿ, ನಿಮ್ಮ ಕಾಲೇ ಬರ್ತಾ ಇಲ್ಲ ಅಲ್ಲಿ. ಫಸ್ಟ್ ಬರೀ ಇಷ್ಟು, ಅದೇ ಅದಕ್ಕೆ ನೀವು ನೀಡ್ಕೊಳ್ಳಿ, ಬರೀ ಇಷ್ಟು ಮಾತ್ರ ಬರ್ತೈತೆ, ಅದೇನು ಬರಲ್ಲ.
ಅಯ್ಯೋ ನಂಗೆ ನೋವಿದು.
ಏನೋ ಮಾಡ್ಬೇಕಾ?
ಅಯ್ಯೋ
ಏನೋ ಪ್ರೆಸ್ಸಿಂಗ್
ಯಾಕೆ ಲೈಲ ಬಿಡು, ನೀನು ಯಾಕೆ ಶ್ರಮ ಪಡ್ತೀಯ?
ನನಗೆ ಇಷ್ಟ.
ಮುಖ ಎಲ್ಲ ತೆಗಿಬೇಡ.
ಆಯಿತು,
ಅದು ಸುಮಾರಾಗಿ ಮುಖ.
ನಂಗೆ ಗೊತ್ತು ಏನು ಮಾಡ್ತಾ, ನಂಗೆ ಗೊತ್ತು ಏನು ಮಾಡ್ತಾ ಇದ್ದೀನಿ. ಈ ಥರನಾ? ಇದು ನೋಡಿ, ಹಾಂ, ಅದೇ.
ಫುಲ್ ತೆಳ್ಳಗೆ ಫಸ್ಟ್ನೇ ಇದ್ರೆ ಫುಲ್ ತೆಳ್ಳಗೆ ಹೊತ್ಕೋಬೇಕಲ್ವಾ? ಏಲಕ್ಕಿ ಮತ್ತು ಸಕ್ಕರೆ ಅಷ್ಟೇ. ಗೈಸ್ ರೆಡಿ ಆಯಿತು ಸ್ವೀಟು. ಗಮ್ ಅಂತೈತೆ. ಹಾಂ,
ನೋಡು, ಊಟ ಅಂತೆಲ್ಲ ಹಾಕಿದ್ವಿ.
ಗಮ್ ಅಂತೈತಲ್ಲ ಇದು,
ಪುಡಿ ಏಲಕ್ಕಿ ಪುಡಿ ಹಾಕಿದ್ರೆ
ಏಲಕ್ಕಿ ಪುಡಿ ಹಾಕಿರೋದ್ರಿಂದ.
ಅವ ಇದು ತಕವ, ಆ ಚೀಲ ತಕೋಗು ನೀರದ.
ಆಂಟಿ ನಿಮ್ಗೆ ಯಾರು ಹೇಳ್ಕೊಟ್ಟಿದ್ದೆಲ್ಲ?
ಅವರಮ್ಮ ಇದೆಲ್ಲ ನಾವು ನೋಡ್ಕೊಂಡು ನಮ್ಮ ಅತ್ತೆಯಿಂದ ಬೇರೆ ಅಡುಗೆಗಳು ಮಾಮೂಲಿ ದಿನದ ಅಡುಗೆ ಎಲ್ಲ ಅವ್ರ ಹತ್ರನೇ ಕಲ್ತ್ಕೊಂಡಿದ್ದು.
ಆಂಟಿ ನಿಮ್ಮಮ್ಮನ ನಿಮ್ಮ ಅತ್ತೆನ?
ಇವೆಲ್ಲ ಯೂಟ್ಯೂಬ್ ಅವು ಇವು ನೋಡ್ಕೊಂಡು ನಾವು.
ಹೌದಾ?
ಅಂದರೆ ನಮ್ಮ ಅಮ್ಮದಿರು ಚಿಕ್ಕಮ್ಮದಿರೆಲ್ಲ ಮಾಡ್ತಿದ್ರು.
ಹಾಂ
ಅವಾಗ ನಮ್ಮ ಕೈಲಿ ಏನು ಮಾಡಿಸ್ತಿರ್ಲಿಲ್ಲ. ಅಂದರೆ ನಾವು ಹೋಗುವಾಗ ಬರುವಾಗ ಅವಾಗೆಲ್ಲ ಮಾಡ್ಕೊಡ್ತಿದ್ರಲ್ಲ, ಅವಾಗ ನೋಡ್ಕೊಂಡಿದ್ದು.
ಹಾಂ
ಆಮೇಲೆ ನಮ್ಮದೇ ಆದ್ಮೇಲೆ ಶುರು ಮಾಡಿದ್ದು, ನಾವೇ ಮಾಡ್ಕೊಡ್ಬೇಕು ಅಂತ ಆದ್ಮೇಲೆ ನಾವು ಮಾಡೋದು ಶುರು ಮಾಡಿದ್ದು.
ಹಾಂ.
Hello.
Okay guys, welcome back. So ನಿನ್ನೆ ಆದಮೇಲೆ ಇವತ್ತು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಎಲ್ಲರೂ ಕೂಡ ರೆಡಿ ಆಗಿದ್ದೀವಿ. ಇಲ್ಲಿ ನೋಡ್ಬೋದು ಅಜ್ಜಿ. ಅಜ್ಜಿ ಹಾಯ್. ಅಜ್ಜಿ ಹೇಗಿದ್ದೀರಾ?
ಅಜ್ಜಿ ನಾನು ಆಯ್.
ನಾನು ಅಜ್ಜಿನಾ? ಹೇಗಿದೆ ಅಜ್ಜಿ?
ಹೇಗ ಇದ್ದಂಗೆ ಅವನು.
ಇದ್ದಂಗೆ ಅವರಂತೆ. ಇರಿ ಇಟ್ಕೊಳ್ರಿ ಒಂದು ಸ್ವಲ್ಪ ಹಿಂಗೆ ಮಾತಾಡಿಸ್ತೀನಿ ನಿಮ್ಮನ್ನ.
ಅಮ್ಮ ಇಲ್ಲಿ ನೋಡಮ್ಮ.
ಇಷ್ಟೊಂದು ಕೊಟ್ಟರು?
ಸಂಜೀತ.
ಸರಿ, ಒಂದು ಪ್ಲೇಟಲ್ಲಿ ಹಾಕೊಂತೇನೆ ಹೋಗು. ಸಾಕು ಬಿಡ್ರಿ ನೆಷ್ಟು. ಸೊ ಗೈಸ್, ಅಜ್ಜಿ ಕೂಡ ರೆಡಿ ಆಗಿದ್ದಾರೆ. ಅಜ್ಜಿ ಮೊಮ್ಮಗನ್ ಮದ್ವೆ ಮಾಡ್ಕೊಂಡು ಫುಲ್ ಮಜವಾಗಿದ್ದಾರೆ.
ಹಾಂ ಹಾಂ.
ಏನಜ್ಜಿ? ಓ, ಆ್ಯಂಡ್ ಇಲ್ಲಿ ನೋಡ್ಬೋದು ತಾತ ಕೂಡ ಬಂದಿದ್ದಾರೆ ದೊಡ್ಡಸಿಂಕೆರೆಯಿಂದ. ತಾತ ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನವ್ವ, ಚೆನ್ನಾಗಿದ್ದೀನಿ.
ಅಲ್ಲಿ ಅಮ್ಮ ಕೂಡ ರೆಡಿ ಆಗಿದ್ದಾರೆ. ಅಮ್ಮ ಹಾಯ್ ಮೇಡಮ್ಮ.
ಆಯ್ತು.
ಹಾಯ್ ಹಾಯ್. ಸೊ ಗೈಸ್, ಎಲ್ಲರೂ ಕೂಡ ರೆಡಿ ಆಗಿದ್ದೀವಿ, ನಾನು ಕೂಡ ರೆಡಿ ಆಗಿದ್ದೀನಿ. ಹೇಗಿದೆ ನನ್ನ ಸೀರೆ? ನನ್ನ ಮಗ ನೋಡಿ ಅವ್ನು ಕೋಟ್ ಎಲ್ಲೆಲ್ಲಿ ಹಾಕಿದ್ದಾನೆ. ಸೊ ನನ್ನ ಸೀರೆ ಹೇಗಿದೆ ಕಾಮೆಂಟ್ ಮಾಡಿ ತಿಳಿಸಿ. ಇದು ಬಂದು ನಮ್ಮ ಮದುವೆ ಟೈಮಲ್ಲೇ, ಅಂದರೆ ಗಂಡಿನ ಮನೆ ಕಡೆಯಿಂದನೇ ಬಂದಿದ್ದ ಸೀರೆ ಇದು. ರಿಸೆಪ್ಷನ್ ಸ್ಯಾರಿ ಅಲ್ಲ, ಇನ್ನೊಂದು ಸೀರೆ ಕೊಡ್ತಾರಲ್ಲ, ಸೊ ಆ ಸೀರೆ. ಸೊ ಎಸ್, ಈ ಸೀರೆ ಉಟ್ಕೊಂಡು ರೆಡಿ ಆಗಿದ್ದೀನಿ. ಶಾರದಾಕ್ಕ ಅವರು ಆನ್ the way ಇದ್ದಾರೆ, ಬರ್ತಾ ಇದ್ದಾರೆ. ಎಲ್ಲರಿಗೂ ಇವಾಗ ಕಾಲ್ ಮಾಡ್ತಾ ಇದೀವಿ, ಎಲ್ಲರೂ ಆನ್ the way ಬರ್ತಾ ಇದೀವಿ ಬರ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಇವತ್ತು ಸಿಕ್ಕಾಪಟ್ಟೆ ಫಂಕ್ಷನ್ಸ್, ಎಲ್ಲ ಕಡೆ ಬರೀ ಫಂಕ್ಷನ್ ಫಂಕ್ಷನೇ ಇದೆ. ಬೀಗರು ಅಂದೇನು ಏನು ಮದುವೆ ಮತ್ತೆ ಸತ್ಯನಾರಾಯಣ ಪೂಜೆ, ಗೃಹ ಪ್ರವೇಶ ಬರೀ ಇದೇ ಇದ್ದಾವೆ ಅಂತ ಹೇಳ್ತಾ ಇದ್ರು.
ಸತ್ಯನಾರಾಯಣ ಪೂಜೆ, ಮದುವೆ,
ಸೊ ಜನ ಒಂದು ಸ್ವಲ್ಪ ಎಲ್ಲರೂ ಬರೋ ಒಂದು ಜಾಗದಲ್ಲಿ ಒಂದು ಸ್ವಲ್ಪ ಕಡಿಮೆ ಆಗಿದ್ದಾರೆ, ಬಟ್ that's okay. ಬರ್ತಾ ಇರೋರೆಲ್ಲರೂ ತುಂಬ ಖುಷಿ ಆಗ್ತಿದೆ. ಸೊ ಶಾರದಾಕ ಆನ್ the way ಇದ್ದಾರೆ, ಅವರು ಕೂಡ ಬರ್ತಾ ಇದ್ದಾರೆ. ಆ್ಯಂಡ್ ಇನ್ನೇನು ಹೋಗಬೇಕು ನಾವು ಇವಾಗ. ಅಮ್ಮ ಇವಾಗ ಏನು ಇದು ಏನು ಶಾಸ್ತ್ರ ಅಂತ ಕರೀತಾರೆ ಇದನ್ನ?
ಕಜ್ಜಾಯದ ಬುತ್ತಿ.
ಕಜ್ಜಾಯದ ಬುತ್ತಿ ಶಾಸ್ತ್ರ. ಸೊ ಕಜ್ಜಾಯದ ಬುತ್ತಿ ಇಸ್ಕೊಂಡು ಗಂಡ ಮಾತ್ರ ಕರ್ಕೊ ಬರ್ಬೇಕು.
ಹಾಂ, ಗಂಡು ಕರ್ಕೊಬರ್ಬೇಕು.
ಓಕೆ, ಸೊ ಕಜ್ಜಾಯ ಬುತ್ತಿ ತಗೊಂಡು ಗಂಡ ಕರ್ಕೊ ಬರುವಂತ ಶಾಸ್ತ್ರ. ನಮ್ ಗಂಡ ಹೋಗ್ಬಿಟ್ಟು 3 ದಿವಸ ಆಯ್ತು ನಮ್ ಗಂಡು ಅಲ್ಲಿಗೆ ಹೋಗಿ. ಸೊ ಇವತ್ತು ಹೋಗ್ಬಿಟ್ಟು ಅವ್ರನ್ನ ಕರ್ಕೊಂಬರ್ಬೇಕು. ನಮ್ಮ ಕೃತಿಕನ್ ಕರ್ಕೊಂಡ್ ಬರ್ತಾ ಇಲ್ಲ ಇವತ್ತು. ನಾವು ಪ್ರಾಬ್ಲಿ ನಾಳೆ ಬರ್ತಾರೆ ಅನ್ಸುತ್ತಲ್ಲ, ನಾಳೆ ಕೃತಿಕನ ಕರ್ಕೊಂಬರ್ತೀವಿ.
ನಾಳೆ.
ಸೊ ಬನ್ನಿ ಹೋಗೋಣ. ಆ್ಯಂಡ್ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪುನಿ, ಏನ್ ಮಾಡ್ತಾ ಇದೀಯಾ?
ಹಾ, ಕಾರ್ ಏರ್ ಪ್ರೆಷರ್ ಚೆಕ್ ಮಾಡ್ತಾ ಇದೀನಿ ಟೈರ್ದು. ಅದೇ ಲೇಟ್ ಆಗ್ತಿದೆಯಲ್ಲ, ನಾನು ಅಲ್ಲಿಗೆ ಹೋಗ್ಬಿಟ್ಟು ಹೋಗಿ ಪೆಟ್ರೋಲ್ ಬಂಕ್ ಹೋಗಿ ಟೈರ್ ಇದು ಏರ್ ಚೆಕ್ ಮಾಡ್ಸಕ್ಕಾಗಲ್ಲ. ಯಾಕೋ ಟೈರ್ ತುಂಬಾನೇ ಏರ್ ನೋಡಿದ್ರೆ ತುಂಬಾ ಕಮ್ಮಿ ಅನಿಸ್ತದೆ ಇದರಲ್ಲಿ. ಅದಕ್ಕೆ ನಾನೇ ಕನೆಕ್ಟ್ ಮಾಡ್ಬಿಟ್ಟು ಇನ್ಫ್ಲೇಟ್ ಮಾಡ್ತಾ ಇದ್ದೀನಿ. ಇದನ್ನ ಆಕ್ಚುಲಿ ನಾನು ತರಿಸ್ಕೊಂಡೆ ಅಮೆಝಾನ್ ಇಂದ, ಅಗೋರದವ್ರದ್ದು ಡಿಜಿಟಲ್ ಏರ್ ಇನ್ಫ್ಲೇಟರ್. ತುಂಬಾ ಚೆನ್ನಾಗಿದೆ, ನಂಗೆ ತುಂಬಾ ಚೆನ್ನಾಗಿದೆ ಅನ್ನಿಸ್ತು. ಯಾಕೆಂದ್ರೆ ತುಂಬಾ ಪವರ್ಫುಲ್ ಮೋಟರ್ ಇದೆ, 120 ವ್ಯಾಟ್ ಪವರ್ಫುಲ್ ಮೋಟರ್ ಇದೆ. ಮತ್ತೆ ನಿಮ್ಗೆ ಕಾರ್ ಆನ್ ಮಾಡ್ಬಿಟ್ಟೆ ನೀವು ಇನ್ಫ್ಲೇಟ್ ಮಾಡ್ಬೇಕಂತ ಏನಿಲ್ಲ. ಇದಕ್ಕೆ 230 what card ಕೊಟ್ಟಿದ್ದಾರೆ. ಸೊ ನಿಮ್ಮಲ್ಲಿ ಪಾರ್ಕಿಂಗ್ ಅಲ್ಲಿ ಯಾವ್ದಾದ್ರು 230 what card ಇದ್ರೆ ಡೈರೆಕ್ಟ್ ಆಗಿ ಅಲ್ಲಿಗೆ ಹಾಕ್ಬಿಟ್ಟು ಅಲ್ಲಿಂದ ಇನ್ಫ್ಲೇಟ್ ಮಾಡ್ಕೋಬಹುದು. ಮತ್ತೆ ನಿಮ್ಗೆ ಇಲ್ಲ ಇಲ್ಲ ಅಂತಂದ್ರೆ ಆರಾಮಾಗಿ ನಿಮ್ ಕಾರ್ಗೆ 12 volt DC volt connect ಮಾಡ್ಬಿಟ್ಟು ಇದನ್ನ ಡೈರೆಕ್ಟ್ ಆಗಿ ಇದನ್ನ ಮಾಡ್ಬೋದು, ಕನೆಕ್ಟ್ ಮಾಡ್ಕೋಬಹುದು, ತಗೋಬಹುದು. ಮತ್ತೆ ಈ ವೈರು ಅಷ್ಟೇ ತುಂಬಾನೇ ಉದ್ದ ಇದೆ ಆಕ್ಚುಲಿ. ಆರಾಮ್ಸೆ ಫ್ರಂಟ್ ಅಲ್ಲಿ ಕನೆಕ್ಟ್ ಮಾಡ್ಕೊಂಡು ಬ್ಯಾಕ್ ಟೈರ್ ವರ್ಗು ಆರಾಮ್ಸೆ ಬರುತ್ತೆ.
ಮತ್ತೆ ಇಲ್ಲೊಂದು LED light ಇದೆ ನೋಡಿ, ಇದು ಸೇಫ್ಟಿ ಫೀಚರ್ಸ್ ಇದು. ನೈಟ್ ಅಲ್ಲಿ ಏನಾದ್ರು ಆಯ್ತು ಅಂದ್ರೆ ಎಮರ್ಜೆನ್ಸಿಗೆ ಆರಾಮಾಗಿ ಲೈಟ್ ಆನ್ ಮಾಡ್ಕೊಂಡು ಆರಾಮ್ಸೆ ನೀವು ಇನ್ಫ್ಲೇಟ್ ಏನೋ ಮಾಡ್ಕೋಬಹುದು. ಬಟ್ ಕಾರಿಗಂತೂ ಇನ್ಫ್ಲೇಟರ್ ಮತ್ತೆ ಒಂದು ಪಂಚರ್ ಕಿಟ್ ಅಂತೂ ಇದಂತೂ ನೆಸೆಸಿಟಿ. ಯಾರೇ ಕಾರ್ ತಗೊಂಡಿರೋರು ಇದೆರಡಂತೂ ಬೇಕೇ ಬೇಕು. ಯಾಕಂದ್ರೆ ತುಂಬಾ ಯಾರಾದ್ರೂ ರಿಮೋಟ್ ಪ್ಲೇಸಸ್ಗೆಲ್ಲ ಟ್ರಾವೆಲ್ ಮಾಡ್ತೀರಾ ಅದೆಲ್ಲ ಅಂತಂದ್ರೆ ಇವೆರಡು ಬೇಕೇ ಬೇಕಾಗತ್ತೆ. ಯಾಕಂದ್ರೆ ಏನಾದ್ರೂ ಪಂಚರ್ ಆಯ್ತು ಅಂದ್ರೆ ನೀವು ಮತ್ತೆ ಟೌನ್ ಬಂದು ಯಾರನ್ನಾದ್ರೂ ಕರ್ಕೊಂಡು ಹೋಗಕ್ಕಾಗಲ್ಲ. ಇದು ಮತ್ತೆ ಪಂಚರ್ ಕಿಟ್ ಎರಡಂತೂ ಬೇಕೇ ಬೇಕು. ಇದಂತೂ ಎರಡು ಮಸ್ಟ್ ಅಂಡ್ should ಇದು. ಆಮೇಲೆ ಇದು
ಅದ್ ಹೆಂಗ್ ವರ್ಕ್ ಆಗುತ್ತೆ ಇದು? ಅಂದ್ರೆ ಇವಾಗ ಕಾರೊಳಗೆ ಕನೆಕ್ಟ್ ಮಾಡ್ಬಿಡ್ತೀಯ?
ಆಕ್ಚುಲಿ ಇದೇನು ಸಿಂಪಲ್, ಇದು ಡಿಜಿಟಲ್ ಅಲ್ವಾ, ಸಿಂಪಲ್ ಇದೆ ಆಕ್ಚುಲಿ. ಇದು ನೋಡಿ, ಟಾರ್ಗೆಟ್ ಇದು 35 PS ಅಂತ ಇದೆ. ಇದು ಟಾರ್ಗೆಟ್ ಸೆಟ್ ಮಾಡ್ಬಿಟ್ಟು ಆನ್ ಮಾಡಿದ್ರೆ ಒನ್ಸ್ ಟಾರ್ಗೆಟ್ ಇದು ರೀಚ್ ಆದ ತಕ್ಷಣ ಆಟೋಮೆಟಿಕ್ ಆಗಿ ಅದೇ ಶಟ್ ಆಗುತ್ತೆ. ಇದು ತುಂಬಾನೇ ಚೆನ್ನಾಗಿದೆ ಆಕ್ಚುಲಿ. ಇದನ್ನ ತುಂಬಾ ಆಪರೇಟ್ ಮಾಡೋಕ್ಕೂ ತುಂಬಾ ಈಸಿ. ಜಸ್ಟ್ ಇದು ಡಿಜಿಟಲ್ ಇದೆ. ಎಷ್ಟು ಬೇಕು 35, ನೀವು ಪ್ಲಸ್ ಆರ್ ಮೈನಸ್ ಇದ್ದಿದೆ, 35 ಬೇಕಾ 30 ಬೇಕಾ ನೀವೇ ಸೆಟ್ ಮಾಡ್ಕೊಳ್ಳಿ. ಮತ್ತೆ ಅದನ್ನ ಕನೆಕ್ಟ್ ಮಾಡ್ಬಿಟ್ಟು ಆನ್ ಮಾಡಿದ್ರೆ ಒನ್ಸ್ ರೀಚ್ ಆದ ತಕ್ಷಣ ಅದು ಟಾರ್ಗೆಟ್ ರೀಚ್ ಆದ ತಕ್ಷಣ ಅದು ಆಟೋಮೆಟಿಕ್ ಶಟ್ ಆಗುತ್ತೆ. ತುಂಬಾ ಚೆನ್ನಾಗಿದೆ.
ನೀನ್ ಕಾರ್ ಒಳಗೇನೆ ಕನೆಕ್ಟ್ ಮಾಡಿದ್ಯಾ?
ಅದೇ ಕಾರಲ್ಲೇ ಕನೆಕ್ಟ್ ಮಾಡಿದ್ದೀನಿ,
ಕಾರ್ ಒಳಗೇನೆ DC ಇದಕ್ಕೆ ಕನೆಕ್ಟ್.
ಕನೆಕ್ಟ್ ಮಾಡಿದ್ದೀನಿ. ಮತ್ತೆ ಏನಪ್ಪಾ ಅಂದ್ರೆ ಇದು ಆಟೋ ಶಟ್ ಆಫ್ ಇದೆ. ನೀವು ಒಂದ್ಸಲ ಟಾರ್ಗೆಟ್ ಸೆಟ್ ಮಾಡ್ಬಿಟ್ಟು ನಮ್ಗೆ 35 PSI ಬೇಕು ಅಂತ ಟಾರ್ಗೆಟ್ ಸೆಟ್ ಮಾಡ್ಬಿಟ್ಟು ನೀವು ಆನ್ ಮಾಡ್ತು ಅಂದ್ರೆ once it is reach to 35 automatically shut ಆಗುತ್ತೆ. ಇದು ಬೇಕು ಪ್ರತಿಯೊಬ್ರು ನೀವು ಟ್ರೈ ಮಾಡ್ಬೋದು ಅಂತ ಹೇಳ್ತೀನಿ. ಪ್ರತಿ ಯಾರಾದ್ರೂ ಕಾರ್ ಬೇಕು, ಈ ತರ ಇನ್ಫ್ಲೇಟರ್ ಬೇಕು ಅಂತಂದ್ರೆ ನೋಡಿ ಅಗೋರದವ್ರದ್ದು ತುಂಬಾ ಚೆನ್ನಾಗಿದೆ. ಮತ್ತೆ ಇವನ್ ಬೈಕ್ ಅಷ್ಟೇನೆ, ಬೈಕು ಮತ್ತೆ ನಿಮ್ ಹತ್ರ ಬೈಸಿಕಲ್ ಇತ್ತು ಅಂದ್ರೆ, ಬೈಕ್ ಇತ್ತು ಅಂದ್ರೆ ಅದಕ್ಕೂ ಆಗತ್ತೆ. 1 ಇಯರ್ ವಾರಂಟಿ ಬರುತ್ತೆ, ಮತ್ತೆ ಕ್ಯಾರಿ ಬ್ಯಾಗ್ ಬರುತ್ತೆ, ಮತ್ತೆ 4 ಅಡಿಷನಲ್ ನಾಸಸ್ ಸಿಗುತ್ತೆ. ಎಲ್ಲ ಒಂದ್ ಸ್ವಲ್ಪ ಬೇಗ ಬೇಗ ಮಾಡ್ಬಿಡ್ತೀನಿ.
ಬೇಗ ಬೇಗ ಮಾಡು, ಹೋಗೋಣ.
ನೋಡಿ, 819 ಇದೆ ಈಗ, 19.5 ಆಗ್ತಾ ಇದೆ. ಅದೇ ಏನ್ ಡೌನ್ ಆಗಿತ್ತು, ಅದೇ ಒಂದ್ ಸ್ವಲ್ಪ ಮಾಡೋಣ ಅಂತ.
ಅಂಡ್ ಗೈಸ್ ಇಲ್ಲಿ ನೋಡ್ಬೋದು ಏನ್ರಿ ನಾನು. ಸೊ ಪುನೀತ್ ಕೂಡ ರೆಡಿ ಆಗಿದ್ದಾರೆ. ಹೇಗೆ ಕಾಣಿಸ್ತಿದ್ದಾರೆ ಪುನೀತ್? ಎಲ್ರಿಗೂ ಜಾಸ್ತಿ ಇಷ್ಟ ಪುನೀತನ, ಚೆನ್ನಾಗಿ ಕಾಣಿಸ್ತಾರೆ, ಚೆನ್ನಾಗಿ ಮಾತಾಡ್ತಾರೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಸೊ ಏನಾದರೂ ಮಾತಾಡಿ.
ಏನ್ ಮಾತಾಡ್ಲಿ, ಇವತ್ತೆಲ್ಲ ಸುಮಂತನೇ ಮಾತಾಡ್ಬೇಕು.
<laughs> ಇವತ್ತೆಲ್ಲ ಸುಮಂತನೇ ಮಾತಾಡ್ಬೇಕಂತೆ. ಸುಮಂತ ಬರ್ಲಿ, ಮಾತಾಡ್ಸೋಣ. ಮತ್ತೆ ಹೇಗಾಯ್ತು ಮದುವೆ ಎಲ್ಲ ಹೇಗಾಯ್ತು?
ಮದುವೆ ಎಲ್ಲ ಚೆನ್ನಾಗಾಯ್ತು. ನೋಡೋಣ, ಒಂದ್ಸಲ ಗಂಡನ ಕೇಳೋಣ ಅವ್ನು ಬಂದ್ಮೇಲೆ.
ಹೌದು, ಹೇಗೆ ಅನ್ನಿಸ್ತು ಅವನಿಗೆ ಅಂತ. ಸೊ ಎಸ್, ನಾನು ಹಾಗೂ ಪುನೀತ್ ಕೂಡ ರೆಡಿ ಆಗಿದ್ದೀವಿ, ಮಕ್ಕಳು ಕೂಡ ರೆಡಿ ಆಗಿದ್ದಾರೆ, ಹೊರಗಡೆ ಆಟ ಆಡ್ತಾ ಇದ್ದಾರೆ. ಬನ್ನಿ, ಅಲ್ಲಿಗೆ ಹೋದ್ಮೇಲೆ ಮತ್ತೆ ಒಂದು ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ ಆದರೆ ಶೇರ್ ಮಾಡ್ಕೊತೀನಿ. ಅಜ್ಜಿ ತಾತ ಇಬ್ಬರು ರೆಡಿ ಆಗಿದ್ರಲ್ಲ, ಸೊ ಅವರಿಬ್ರದ್ದು ಒಂದು ಫೋಟೋ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಇಬ್ಬರೂ ಪಕ್ಕ ಪಕ್ಕ ನಿಲ್ಲಿಸ್ಕೊಂಡು ಒಂದು ಫೋಟೋ ತಗೋತಾ ಇದ್ದೀನಿ. ಅವರು ಈ ಥರ ಲೈಕ್ ಇಬ್ಬರೇ ಪಕ್ಕ ಪಕ್ಕ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡು ಎಷ್ಟೊಂದು ವರ್ಷಗಳಾಗಿರುತ್ತೆ. ಸೊ ಅದಕ್ಕೆ ಒಂದು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ತಗೋತಾ ಇದ್ದೀನಿ. ಇರಿ ಒಂದು ಸೆಕೆಂಡ್ ಹಂಗೆ ಇರಿ. ಸೊ ಗೈಸ್, ನಮ್ಮ ಅಜ್ಜಿ ತಾತಂದು ಫೋಟೋ ತಗೋತಾ ಇದ್ದೀವಿ. ನಮ್ಮ ಹಳೆ ದಂಪತಿಗಳು, ಹೊಸ ದಂಪತಿಗಳು ಬಂದಿದ್ದಾರೆ, ಬಟ್ ಹಳೆ ದಂಪತಿಗಳದ್ದು ಒಂದು ಫೋಟೋ ಇರ್ಲಿ ಅಂತ ತಗೋತಾ ಇದ್ದೀನಿ, ಚೆನ್ನಾಗಿ ಅನ್ಸುತ್ತೆ ಅಂತ. ಅಜ್ಜಿ ನಾನು ಚೂರು ಆ ಕಡೆ ಬರಜ್ಜಿ.
ಬಂದೆ ಬಂದೆ. ನಂಜುಂಡ ಹೆಂಡ್ತಿನುವೆ ಭಾಗ್ಯಮ್ಮ.
ಹೋಗು ಹೋಗು, ಯಾರು ಬಂದ್ರು?
ತಾತ
ಅಯ್ಯ.
ಏ ಸುಮ್ನಿರಮ್ಮ, ಒಂದು ಈ ರಜ್ಜಿ, ಅಯ್ಯೋ ನಾಚಿಕೆ ಅಜ್ಜಿ.
ಈ ರಗ್ಗೆಲ್ಲ ಮಡ್ಚ್ ಮಡಗಿದ್ರೆ ಯಾಕೆ ಬಂದೇವೆಲ್ಲ?
ಓ ಗೊತ್ತಿಲ್ಲ ಕಣಮ್ಮ. ಓಕೆ ಗೈಸ್, ಹೊರಟ್ವಿ ನಾವು. ಅಮ್ಮ ಅವರು ಒಂದು ಗಾಡಿಲಿ ಹೋಗ್ತಾ ಇದಾರೆ, ನಾವು ಒಂದ್ ಕಾರಲ್ಲಿ ಹೋಗ್ತಾ ಇದೀವಿ. ಇದು ಲಕ್ಷಿ ತಲೆ ತೆಗಿಯಮ್ಮ, ನಿತೀಕ್ಷಂಗ್ ಹಾಯ್ ಹೇಳ್ಸೋಣ. ಲಕ್ಷಿತ್ ಬೆಸ್ಟ್ ಫ್ರೆಂಡ್ ನಿತೀಕ್ಷಾ ಅಲ್ವಾ? ನಿತೀಕ್ಷಾ ಹಾಯ್ ಹೇಳಿ.
ಹಾಯ್ ಮಾಡು, ಹಾಯ್ ಏನು, Hi.
ಹಾಯ್ ಮಾಡಿ, ಹಾಯ್ ಮಾಡಿ.
Hi. So Manju aunty, Vidya ಎಲ್ಲ ನಮ್ಮ ಮನೆ ಅಕ್ಕಪಕ್ಕದ ನಮ್ಮ ಫ್ರೆಂಡ್ಸ್. ಒಬ್ರು ನನ್ನ ಫ್ರೆಂಡು, ಒಬ್ರು ಅಮ್ಮನ ಫ್ರೆಂಡು. ಹೋಗ್ತಾ ಇದೀವಿ. ಸೊ ಬನ್ನಿ, ಅಲ್ಲಿಗೆ ಹೋದ್ಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡೋಣ. ಸೊ ರೀಚ್ ಆದ್ವಿ ಕೃತಿಕಾ ಅವ್ರ ಮನೆಗೆ. ಆ್ಯಂಡ್ ಇಲ್ಲಿಗೆ ಬಂದಮೇಲೆ ಅವರು ನೀರು ಕೊಟ್ಟರು ಮತ್ತು ಜ್ಯೂಸ್ ಎಲ್ಲ ಕುಡ್ಕೊಂಡು ಹಾಗೆ ಸುಮ್ಮನೆ ಕೂತ್ಕೊಂಡಿದ್ವಿ. ಶಾರದಾಕ್ ಅವ್ರು ಇನ್ನೂ ಬಂದಿರಲಿಲ್ಲ, ಅವರು ಕೂಡ ಆನ್ the way ಇದ್ದರು. ಆ್ಯಂಡ್ ತುಂಬ ಜನ ನೆಂಟರಿಗೆಲ್ಲ ಹೇಳಿದ್ವಿ, ಸೊ ಎಲ್ಲರೂ ಆನ್ the way ಇದ್ದರು, ಎಲ್ಲ ಬರ್ತಾ ಇದ್ರು. ಸರಿ ವೆಯ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ವಿ. ಕೃತಿಕಾ ಕೂಡ ಒಳಗಡೆ ಇದ್ದರು. ಸೊ ಎಸ್, ನಾನು ತುಂಬ ಜಾಸ್ತಿ ಕ್ಲಿಪ್ಪಿಂಗ್ಸ್ ಏನು ತೊಗೊಳಕ್ಕೆ ಹೋಗಲಿಲ್ಲ. ಆಮೇಲೆ ಎಲ್ಲರೂ ಕುತ್ಕೊಂಡು ಊಟ ಮಾಡ್ತಾ ಇದ್ವಿ. ಸೊ ಒಂದು 15 ಜನ ಹೋಗಿದ್ವಿ ಅನ್ಕೊತೀನಿ ನಾವು, 15ರಿಂದ 20 ಜನ ಹೋಗಿದ್ವಿ. ಶಾರದಾಕ್ ಅವ್ರು ಕೂಡ ಬಂದಿದ್ದರು. ಸೊ ಶಾರದಾಕಂದು ಆ್ಯಕ್ಚುಲಿ ಸೀರೆ ನಂಗೆ ತುಂಬ ಜಾಸ್ತಿ ಇಷ್ಟ ಆಯಿತು. ಒಂಥರ ಬನಾರಸಿ ಜಾರ್ಜೆಟ್ ಮತ್ತು ಕಲರ್ ಮತ್ತು ಅದರಲ್ಲಿರುವಂತಹ ಸಿಲ್ವರ್ ಕಲರ್ ಇದೆಲ್ಲ ತುಂಬಾ ಚೆನ್ನಾಗಿತ್ತು. ಚೆನ್ನಾಗಿ ಕೂಡ ಕಾಣಿಸ್ತಾ ಇದ್ರು ಶಾರದಾಕ, ನೋಡ್ಬೋದು. ಸೊ ಇವಾಗ ಎಲ್ಲರೂ ಊಟ ಮಾಡ್ತಾ ಇದ್ದೀವಿ. ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ಮೇಲ್ಗಡೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ವಿ.
ಏ
ಸಾಕು ಬೇಡ ಬರು.
ಏನೊಂದು
ಲಚ್ಚು ಕಾಲ್ ಚಪ್ಲಿ ಹಾಕೋ.
ಕಾಡಿ ಮುಳ್ಳಿರ್ತಾವ
ಇಲ್ಲ.
ಚಪ್ಲಿ
ಕಣವ.
ಇರುವೆ ಐತೆ
ಚಪ್ಲಿ ಮನೇಲೆ ಬಿಟ್ಟು ಬಂದವನಂಟಿ ಅವನು, ಕಾರಲ್ಲಿ ಬರ್ತೀವಿ ಅಂತ. ಎಷ್ಟು ಚೆನ್ನಾಗಿದೆ ಅಲ್ವಾ ಮಗನೇ ಚೇಪೆಕಾಯಿ.
ದೊಡ್ಡ.
ಹಾ, ಎಲ್ಲೈತಮ್ಮ ಚೇಪೆಕಾಯಿ?
ಇಲ್ಲ.
ಅಯ್ಯೋ ಏನಮ್ಮ ಇಷ್ಟು ಕುಳ್ಳು ಕುಳ್ಳಗೆ ಐತೆ ನಿನ್ಗೆ, ಹಿಂಗೆ ಹಿಂಗೆ ಎಟಕ್ಸ್ತೈತೆ ಚೇಪೆಕಾಯಿ. ನೀನೇ ಉದ್ದಾಗ್ಬಿಟ್ಟಿದ್ಯಾ, ಮರನೇ ಕುಳ್ಳಾಗ್ಬಿಟ್ಟೈತಾ?
ಕಿತ್ಕೊಬ ಇಲ್ಲ ನನಗೊಂದ.
ನಂಗೊಂದು ಅಮ್ಮಗೊಂದು ಕೊಡೋದ ಆಂಟಿಗೆ. ಏನಪ್ಪಾ ನನ್ ಮಗ ಚೇಪೆ. ಹೋಗು ಇನ್ನೊಂದ್ ಸ್ವಲ್ಪ ಮುಂದೆ ಹೋಗಲ್ಲೇ. ಓ ನಿತೀಕ್ಷಾ, ನಿತೀಕ್ಷಾ,
ಹಾ ಅಲ್ಲೇ ಕೆಳಗಡೆ, ಅಲ್ಲೇ ಅಲ್ಲೇ, ಅಲ್ಲೇ ನೋಡು.
ವಾವ್, ಸಾಕು ಬನ್ನಿ ಸಾಕು, ಎಲ್ಲ ನೀವೇ ಕಿತ್ಕೊಬಿಟ್ರೆ.
ಬನ್ನಿ.
ನಂದು ಆಗ್ಬಿಟ್ಟಿದೆ ಆಲ್ರೆಡಿ. ಸಾಕು ಬವ್ವ, ಏ ಸಾಕು ಕಣೋ. ಅಯ್ಯೋ ನನ್ ಮಗ ನೋಡಪ್ಪ.
ಈ ಕಡತೆ ಗಿಡದ ಇದ್ದವು ಲೋಲ ಬೇಡ ಬಾ.
ಇಲ್ಲಿ ಇರುವೆ ಐತೆ, ಇರುವೆ
ಸ್ವಲ್ಪ ನನ್ನ ಮಾಡು, ನನ್ನ ಮಾಡು, ಹಿಂಗೆ ಮಾತಾಡ್ತಾ ಮಾಡು. ಕೊಡ್ರಿ, ಕೊಡಮ್ಮ ಅಮ್ಮಗೊಂದು ಕೊಡಮ್ಮ.
ಇಲ್ಲಿ ಇಲ್ಲಿ ಇರುವೆ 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 ಕೂಡ ಐತೆ ಕೊಡು.
ಅಮ್ಮ.
ಅಕ್ಕ ನೀವು ಕಿತ್ರಾ?
ಒಂದ್ ಕಿತ್ತಂದ್ರೆ ಮಗ ಕಿತ್ಬಿಡು.
ಒಂಟಿದ್ಲ ಅವಳು.
ನಂಗೆ ಆಸೆ ಐತೆ ಕಿತ್ಬೇಕು ಕಿತ್ಕೊಂಡು.
ನೀವು ಮಾಡಿಲ್ವ ಊಟ? ಹಾ
ಕಟ್ಟಿಸಿದ್ರಾ?
ಓ, ಅದು ಯಾವ ಕಂಕಣ
ಆಂಟಿ ಬರ್ತೀರಾ? ಸರಿ ಆಯ್ತು ಆಂಟಿ, ಹುಷಾರ್, ಬಾಯ್. ಮಮ್ಮಿ ಅಪ್ಪ ಬರ್ತೈತೆ.
ಅಮ್ಮಂಗ ಅಂದ್ಬಿಡು ಕರ್ಕೊಳ್ಳಿ.
ಗೈಸ್ ನಮ್ಮ ಹುಡುಗ ಬಂದ್ಬಿಟ್ರು ಮನೆಗೆ, ನಮ್ಮ ಮೈದುನ. ಓ ಕಜ್ಜಾದ ಬುತ್ತಿ ನೀವೇ ಎತ್ಕೊ ಬರ್ಬೇಕು ಬನ್ನಿ. ಆಯ್ತು ಕಣ ಮದ್ವೆ.
ನಂದಲ್ಲ ಅವನು. ಕಂಕಣ ಏನ್ ಮಾಡಿದ್ರಿ ನೀವು?
ಕಂಕಣ ಅವ್ರು ಅಲ್ಲೇ ಬಿಚ್ಚಿಸಿದ್ರಲ್ಲ ನಮ್ಗೆ, ಅವರೇ ತಗೊಂಡೋದ್ರು ಪೂಜಾರಪ್ಪ.
ಬಿಚ್ಚಿಸಿ ಎಲ್ಲ ಹಾಕಿದ್ರಿ?
ಅದೇನೋ ಇದಕ್ಕೆ ಹಾಕಿಸಿದ್ರು ಮರದ,
ನನ್ನ ಪುಟ್ಟಲದಮ್ಮ ದೇವಸ್ಥಾನ ಕರ್ಕೋಗಿ ದೇವಸ್ಥಾನದ ಒಳಗಡೆ ಅದೇನೋ ಪೂಜೆ ಮಾಡಿಸಿ ದೇವ್ರಿಗೆ ಅಲ್ಲಿ ಮೇಲೋಗಿ ಕಟ್ಟಿಸಿದ್ರು.
ಹಳ್ಳಿ ಮರಕ್ಕೆ. ಹಾ ಹೌದು.
ಅದೇನೋ ಇಬ್ರಿಗೂ ಇದ್ ಮಾಡಿ ಅದೇನೋ ನಮಸ್ಕಾರ ಮಾಡಿಸಿ ಅದೇನೋ ಮಂತ್ರ ಹೇಳಿಸಿ ಪೂಜೆ ಮಾಡಿಸಿ.
ಪೂಜಾರಿನೇ ಆಗ್ಬಿಡ Sumanth ಅತ್ತಗೆ ಏನೋ ಬಾರಿ ಅತ್ತಗೆ ದೇವಸ್ಥಾನಕ್ಕೆ ಪೂಜಾರಿನೇ ಆಗ್ಬಿಡತ್ತಾಗೆ.
ಹಾ ಲೋ, ಅವ್ರ ಅದೇನೋ ಮಾಡಿಸ್ತಾರಕ್ಕಲ್ಲ ಅದೇನೇನೋ
ನಮ್ಗೆ ಇದು ಹಳ್ಳಿ ಮರಕ್ಕೇನೋ ಹಾಕ್ಸಿದ್ರು ಅನ್ಕೋತೀನಿ, ನಂಗೆ ಅಷ್ಟ್ ನೆನಪಿಲ್ಲ.
ನಾ ದೇವಸ್ಥಾನದ ಒಳಗಡೆನೆ ಕಟ್ಟಿಸಿದ್ರು. ಅದೇನೋ ಹಿಂಗ ಮರೆ ಮಾಡಿ ಅದ್ರ ಒಳಗೆಲ್ಲ ಇದಾಕಿ ಅದೇನೋ ದೇವ್ರಿಗೆ ಅದೇನೋ ಹೇಳಿ
ಹಾ ಕಲ್ತ್ಕೋಬೇಕು ಅವೆಲ್ಲ ನೀವು ಮುಂದೆ ಫ್ಯೂಚರ್.
ನೀವ್ ಯಾವಾಗ ಬಂದ್ರಿ ಆಂಟಿ? ನಾವ್ ಮೇಲ್ಗಡೆ ಹೋಗ್ಬಿಟ್ಟಿವಿ ಊಟ ಮಾಡ್ಕೊಂಡು.
ಮಂಡಿ ಊರ್ಸಿ ಕೆಳಗಡೆ ದೇವ್ರ ಹತ್ರ.
ಅವ್ರ ಕಡೆ ಅಷ್ಟೇ ಇದ್ರಲ್ಲ ಅಲ್ಲಿ.
ತೆಗೀರಿ ನೋಡೋಣ ಕಜ್ಜಾಯದ ಬತ್ತಿ ರೀ, ಓಪನ್ ಮಾಡ್ರಿ.
ಎಲ್ಲಿ ಗೊತ್ತಲ್ಲ,
ಬನ್ನಿ ಒಂದ್ ಸ್ವಲ್ಪ ಹೆಲ್ಪ್ ಮಾಡಿ ಸುಮಂತಂಗೆ. ಕಜ್ಜಾಯದ ಬತ್ತಿ ಎತ್ಕೊ ಬನ್ನಿ.
ಕೊಡಪ್ಪ
ಇಲ್ಲಿ ಇಲ್ಲಿ
ಕೊಡಪ್ಪ.
ಹೇಮಂತನ ಇಟ್ಕೊಳ್ಳಿ ಒಂಚೂರು, ರೆಕಾರ್ಡ್ ಮಾಡ್ತೀರಿ ಹಿಂಗೆ.
ಇದ್ರ ಮೇಲೆ ಇಟ್ಕಡೆ ಒಂದೇ ಕೆತ್ಕೋಗಿರಿ
ಒಂದೆರಡು ಇಟ್ಕೊಂಡು
ಹೆಂಗಿದ್ದೀರಾ ಗೊತ್ತಾ ನೀವು? ಕಳ್ಮೈದ್ನ ಕಳ್ಮೈದ್ನ
ಕಳ್ಮೈದ್ನ ಕಳ್ಮೈ.
ಅಲ್ಲ ಒಂದೇ.
ಅಲ್ಲ, ಇಷ್ಟು ದೊಡ್ಡ ನನ್ನ ಹತ್ರನೇ ಒರ್ಸ್ಬಿಟ್ರ.
ಇಲ್ಲ, ಅದೇ ಏನ್ ಶೂಟ್ ಮಾಡ್ತಿದ್ಯಲ್ಲ, ವಿಡಿಯೋ ಶೂಟ ಅಲ್ಲಿ ಅಲ್ಲೆಲ್ಲ ನಿಮಿಷ ತರ ಮಾಡ್ಬೇಕು ನಾನು.
ಮಾಡು ಅಂತವ್ರೆ ಮಾಡ್ತಾ ಇದ್ದೀನಿ.
ಅವರಿಬ್ರು.
ಸೊಸೆಯರು.
ಸೊ ಬಂದಮೇಲೆ ಹಾಗೆ ಎಲ್ಲರೂ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ನಾನು ಮತ್ತು ಅಮ್ಮ ಹೋಗ್ಬಿಟ್ಟು ಒಂದು ದಿವಸ ಮುಂಚೆ ಸ್ಯಾರಿ ತೊಗೊಂಬಂದಿದ್ವಿ. ಲೈಕ್ ಕೃತಿಕಾಗೊಂದು ಸ್ಯಾರಿ ತೊಗೋಬೇಕಿತ್ತು. ಸೊ ಅದಕ್ಕೆ ವರ್ಕ್ ಸ್ಯಾರಿ ತೊಗೋಬೇಕಿತ್ತು ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಕೃತಿಕಾಗೊಂದು ಮತ್ತು ನನ್ನ ತಂಗಿಗೆ ನನಗೊಂದು ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ನನ್ನ ತಂಗಿಗೊಂದು ನಾನು ತೊಗೊಂಡೆ. ಸೊ ಒಂದು ಸ್ವಲ್ಪ ಸ್ಯಾರಿನ ಹಾಗೆ ತೋರಿಸ್ತೀನಿ, ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ.
ಬೇರೆ
ಹಣ್ಣು ಕೊಟ್ಟ ಒಂದು ಹಣ್ಣು ಕೊಡು.
ಇದು 2000.
ಏನಿದು?
ಸೀರೆ ನಿಮ್ಮ ಹೆಂಡತಿ ಕೊಡ್ತಿರೋದು ನಮಗೆ.
ಸೀರೆ.
ಇವು ಇದನ್ನೇ ಹೇಳಿದ್ದು ಕಲರ್ ಡಿಸೈನು.
ಹೌದು, ಕೃತಿಕಂಗೆ ಇದೇ ಕಲರ್ ಬೇಕಿತ್ತಂತೆ ಕಣಮ್ಮ.
ಯಾವುದು?
ಇದೇ ಕಲರೇ, ವೈನ್ ಕಲರ್.
ಈ ಕಲರ್ ಬೇಕಿತ್ತಂತೆ ಪಾಪ.
ಅಲ್ಲಿ ಮೆರೂನ್ ಇಲ್ವಲ್ಲ ಈಗ.
ನನಗೆ ತಗೋತಾ ಇದ್ದೆ, ಈಗ ಬಿಡ್ಲಿಲ್ಲ ಅಮ್ಮ.
ವರ್ಕೆಲ್ಲ ಕೊಟ್ಬಿಟ್ಟವ್ರಲ್ವ ನನಗೆ?
ನೋಡಿ ಇದು ಬ್ಲೌಸು ಎಷ್ಟು ಸಖತ್ತಾಗಿದೆ ನೋಡಿ ಫುಲ್ಲು.
ವರ್ಕೆಲ್ಲ ಕೊಟ್ಟವ್ರೆ.
ಆಮೇಲೆ ಇಲ್ಲಿ ಬೆಲ್ಟು
ಹ್ಞೂ, ಇಲ್ಲೇ ಎಲ್ಲ ಗ್ರ್ಯಾಂಡೇ ಆಗ್ತೈತಲ್ಲ.
ಗ್ರ್ಯಾಂಡ್, ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಆಗುತ್ತೆ ಈ ಸೀರೆ.
ಹ್ಞೂ,
ನಾನೀಗ ತಗೊಳ್ಳೋಣ ಕಣಮ್ಮ, ಕೃತಿಕಂಗೆ ತಗೊಳ್ಳೋಣ ಕಣಮ್ಮ ಅಂತಂದ್ರೂ ಕೇಳಲಿಲ್ಲ. ಸರಿ, ಅವ್ರ ಇಷ್ಟ, ಅವ್ರ ಸೊಸೆಗೆ ಅಂದ್ಬಿಟ್ಟು ಇದು ನಾನು ಇರ್ತೀನಿ ಅಂದ್ಬಿಟ್ಟು ತಗೊಂಡೆ.
ಯಾವ ಕಲರ್ ಅವ್ರಿಗೆ ತಂದಿರೋದು?
ಅವರು ಬರ್ತೀಯಾ?
ಇದು ಹಿಂಗ
ಇದು ಕೃತಿಕಂಗೆ
ಇದಾ? ಇದು ಚೆನ್ನಾಗಿತ್ತಲ್ಲ ಪೀಚು, ಯಾಕೋ ಬೇಡ ಅಂತಲ್ಲ.
ಅದು ರಾತ್ರಿ ತಂದೆ 3000 ಸೀರೆನ.
ಅಲ್ಲ, ಅವಳಿಗೆ ಈ ಕಲರ್ ಇಷ್ಟ ಆಯ್ತು ಅಂತ ಹೇಳಿದ್ರಲ್ಲ ಇವಾಗ.
ಇಲ್ಲ, ಇದು ಚೆನ್ನಾಗಿ ಕಾಣುತ್ತೆ,
ಯಾರಿಗೆ?
ಚೆನ್ನಾಗಿ ಕಾಣುತ್ತೆ.
ಚೆನ್ನಾಗಿ ಕಾಣುತ್ತೆ.
ಅದೇ ಅವ್ರ ಇಷ್ಟ. ಇವಾಗ ಸೋಮವಾರ
ಅದ್ ಕಿತ್ತಾಕ್ಬಿಡಿ ಅದನ್ನೇ.
ಅಲ್ಲಿ ಕೊಟ್ಟು.
ಬೈ ಚಾನ್ಸ್ ಬೇಡ ಅಂದ್ರೆ ಅಷ್ಟೇ ಕಿತ್ತಾಕ್ಬೇಕು, ಅಥವಾ ಬೇಡ ಬೇಕು ಅಂದ್ರೆ ಕಿತ್ತಾಕ್ಬೇಕು.
ನೀವು ಬದಲಾಯಿಸ್ಬೇಕಾದ್ರೆ
ಬೈ ಚಾನ್ಸ್ ಎಕ್ಸ್ಚೇಂಜ್ ಮಾಡ್ತಾರೆ ಅಂದ್ರೆ ಇದಿರ್ಬೇಕಂತೆ.
ಬರ್ತೀವಿ ಕಣ್ರವ, ಬರ್ತೀವಿ.
ಅದಕ್ಕೆ ಹಿಂಗೆ ಬರ್ತೀವ, ಬರ್ತೀರಾ ಆಂಟಿ?
ಬನ್ನಿ ನೆಕ್ಸ್ಟ್ ವಾರ ಬಂದ್ರೆ.
ಓ ಬರ್ತೀವಿ ಬರ್ತೀವಿ. ನೆಕ್ಸ್ಟ್ ವಾರ ಯಾಕೆ ಬರೋಣ
ನೆಕ್ಸ್ಟ್ ವಾರ ಯಾಕ ಬಂದ್ರಪ್ಪ, ಬಂದ್ರೆ ಎಲ್ಲರೂ ಒಂದ್ ದಿವಸ
ಹಾ ಸರ್, ಹಾ ಬರ್ತೀನಿ ನಾನು.
ಆಂಟಿ? ಇನ್ನೊಂದ್ಸತಿ ಬರ್ತೀವಿ ಬೀಗ್ರೂಟ ಮುಗಿಸ್ಕೊಂಡು.
ಬೀಗ್ರೂಟಕ್ಕೆ ಬಂದಾಗ ಆಯ್ತು.
ಅದು ಇನ್ನು ಎಷ್ಟು ದಿನ ಆಯ್ತು ಬರುವಂತ ಇದು ಕೃತಿಕುಂದ ನಿಂದು ಇನ್ನೊಂದು ಯಾವ್ದೋ ತಗೊಂಡಿ ಅಂತ ಲಂಚಿಗೆ.
Sumanth ಹೇಮಂತ ಎಲ್ಲರೂ ಬರ್ತಾರೆ.
ನನಗೆ ಇದೆ ಕೆಳಗಡೆದು ನಂದಿಗೆ,
ಅಳ್ಬೇಡಿ ಸುಮ್ಮನೆ.
ಹಾ,
ಮೇಲ್ಗಡೆದು ಕೃತಿಕಂಗೆ.
ಇಲ್ಲ, ಇದೊಂದೇ ಎರಡಿರೋದು. ಇದು ಚೆನ್ನಾಗೈತೆ
ಒಂದ್ ಪೂರಿ ಕೊಡವ ಅವ್ನಿಗೆ.
ಅಮ್ಮ ನೀಲಿ ಸೀರೆ ಇಲ್ಲಮ್ಮ.
ಅಲ್ಲಿ ಇದ್ರ ಡ್ರೈವರ್ ಮಡಗಿದ್ದೀನಿ.
ಇದನ್ನ ಮೊದ್ಲೇ ತೆಗ್ದಿರ್ಬಾರ್ದು, ಮೊದ್ಲೇ ಈ ಸೀರೆನು ತೆಗ್ದಿರ್ಬೇಕು. ಈಗ ತೆಗೆದ್ಬಿಟ್ಟು ಕೊಟ್ರೆ ಅವಳು ಹೆಂಗ್ ಉಟ್ಕೋತಾಳ ಇದನ್ನ?
ಅದಕ್ಕೆ ಅದು ಇದೇ ಹಿಂಗೆಲ್ಲ ಬಾಕ್ಸ್ ಎಲ್ಲ ಹಾಕ್ಕೊಟ್ಟವ್ರಲ್ಲ, ಇದು ಎಲ್ಲಿದು
ಈಗ ಹಂಗೆ ಬಂದಿರೋದು 2000 ರೂಪಾಯಿ ಸೀರೆಗೂ ಬಾಕ್ಸ್
ಈಗೆಲ್ಲ ಬಾಕ್ಸು ದುಡ್ಡು ದುಡ್ಡಿಗೆ ಬಾಕ್ಸು
ದುಡ್ಡು.
ಕುಡಿಯೋದು?
ದುಡ್ಡು.
ಸೀರೆಗೆಲ್ಲ ಬಾಕ್ಸ್ಗೆ ಕೊಡ್ಬೇಕು.
ಚೆನ್ನಾಗೈತಲ್ಲ ಸೀರೆ?
ಚೆನ್ನಾಗಿದೆ ಚೆನ್ನಾಗಿದೆ, ಎರಡು ಚೆನ್ನಾಗಿದೆ.
ಎರಡು ಚೆನ್ನಾಗೈತಾ?
ಇನ್ನೇನು ಇಷ್ಟೆಲ್ಲ ವರ್ಕ್ ಕೊಟ್ಬಿಟ್ರೆ
ನಂಗೆ ಏನಪ್ಪ ಅಂದ್ರೆ ಬೆಳ್ಳಗುದಳದು ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಅವಳಿಗೆ ಅಂತ ನಾನು ಇದನ್ನ ತಗೊಳ್ಳೋಣ ಇದನ್ನ ತಗೊಳ್ಳೋಣ ಅಂತ.
ಚೆನ್ನಾಗಿ ಕಾಣಿಸುತ್ತೆ.
ಅಮ್ಮ ಬೇಡ ಅದು. ಅದು ಚೆನ್ನಾಗಿದೆ ತುಂಬಾ, ಬಟ್ ಆ ಕಲರ್ ಸಾಮಾನ್ಯವಾಗಿ ಎಲ್ಲರ ಹತ್ರ ಇದ್ದೇ ಇರುತ್ತೆ ಪಿಂಕ್ ಕಲರ್ ಅಂತ.
ಹೌದು.
ಚೆನ್ನಾಗೈತಾ?
ಅದೇನೋ ಹಳೆ ಬಟ್ಟೆ ಕಣಕ್ ಕಾಣ್ತದೆ.
ಈಗ ಹೋಗು ಮುಂದಕ್ಕೆ.
ಆಹಾ,
ಈ ಅಂತವೆ.
ಇಂಥದ್ದೇ ನಿಮ್ಮ ಹತ್ರ ಬರೀ ಮಾತುಗಳು ಇಂಥದ್ದು ಆಡ್ತೀರಾ ಅಂದ್ರೆ ಬರೀ ಇಂಥ ಮಾತುಗಳೇ ಆಡ್ತೀರಾ ನೀವು.
ಇದು ಚೆನ್ನಾಗೈತಾ?
ಅದೇನೋ ಗೊತ್ತಾಗಿಲ್ಲ.
ಏನ್ ಚಂದ ಅಂತ ಕಲರ್ ನೋಡ್ಕೊತೀನಿ ಅಷ್ಟೇ, ನಮ್ಗೇನ್ ಗೊತ್ತು. ಸೀರೆ ಇತ್ತಲ್ಲ,
ಇದ್ಯಾಕೆ ಹಿಂಗೆ ತೆಗಿಬಾರ್ದಂತ?
ಹ್ಞೂ, ತೆಗಿಬಾರ್ದು.
ತೆಗಿಬೇಡಿ ಬಿಲ್ಲು.
ಏ ಬದಲಾಯಿಸ್ಬೇಕಾದ್ರೆ ಆ ಬಿಲ್ನ ಇರ್ಬೇಕಂತ
ಮತ್ತೆ ಎಕ್ಸ್ಚೇಂಜ್ ಮಾಡಕ್ಕಾಗಲ್ಲ. ಬೈ ಚಾನ್ಸ್ ಏನಾದ್ರೆ ಎಕ್ಸ್ಚೇಂಜ್ ಮಾಡಿಸ್ಕೋತೀನಿ ಅಂದ್ರೆ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ ಬಿಡಿ.
ಜಾನ್ವಿ, ಸುಮ್ಮನೆ ಇವಾಗ ಒಂದು ಸ್ವಲ್ಪ ರೆಸ್ಟ್.
ಉಟ್ಕೊಂಡು ನಮ್ಗೆ ಒಪ್ಪಿಗೆ ಇದ್ರೆ ತೆಗಿಬೇಕು, ಇಲ್ದರೆ ಎಕ್ಸ್ಚೇಂಜ್ ಮಾಡ್ಬೇಕಂತಲ್ಲ.
ಆಯ್ತು, ಈಗ ಏನು ಹೇಳ ಈಗ ಯಾವಾಗಲ ಮಾಡಿಯೇ?
ಓಕೆ ಗಾಯ್ಸ್, ಇದಷ್ಟು ಬಂದು ಇವತ್ತಿನ ವ್ಲಾಗ್. I hope ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ. ಸೊ ಆಲ್ಮೋಸ್ಟ್ ಒಂದು ಇಡೀ ದಿನ ನಾವು ಹೇಗೆ ಕಳೀತೀವಿ ಅಂತಲೇ ಗೊತ್ತಾಗಲ್ಲ. ಸ್ಪೆಷಲಿ ಈ ಥರ ಮನೇಲಿ ಫಂಕ್ಷನ್ಸ್ ಅದು ಇದು ಅಂತ ಅಂದರೆ ದಿನ ಕಳಿಯೋದೇ ಗೊತ್ತಾಗಲ್ಲ. ಸೊ ಆದಷ್ಟು ನನ್ನಿಂದ ಎಷ್ಟು ಮಟ್ಟಿಗಾಗುತ್ತೋ ಅಷ್ಟು ಮಟ್ಟಿಗೆ ರೆಕಾರ್ಡ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿದ್ದೀನಿ. I hope ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ ಪ್ಲೀಸ್ ಒಂದು ಪುಟ್ಟ ಲೈಕ್ ಮಾಡೋದನ್ನ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ವೀಡಿಯೋಸ್ನ ನೋಡ್ತೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ. ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಆದಷ್ಟು ಎಲ್ಲರ ಕಾಮೆಂಟ್ಗೂ ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಸೊ ಪ್ಲೀಸ್ ಕಾಮೆಂಟ್ ಮಾಡಿ ಅದನ್ನ ಮರಿಬೇಡಿ, ಓಕೆನಾ? ಆ್ಯಂಡ್ ಇನ್ನು ಮುಂದೆ ಇನ್ನೂ ಒಳ್ಳೊಳ್ಳೆ vlogs ಎಲ್ಲ ಬರೋದಿದೆ. ಸೊ ವೆಯ್ಟ್ ಮಾಡ್ತಾ ಇರಿ ಆ ವ್ಲಾಗ್ಸ್ಗೆಲ್ಲ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ವ್ಲಾಗ್ನ ಮುಗಿಸ್ಕೊಂಡು ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. Bye, take care, always ಹ್ಯಾಪಿಯಾಗಿರಿ, ಪಾಸಿಟಿವ್ ಆಗಿರಿ, ಪಾಸಿಟಿವಿಟಿನ ಸ್ಪ್ರೆಡ್ ಮಾಡಿ, ಖುಷಿಯಾಗಿರಿ, ಓಕೆನಾ? ಬಾಯ್.